Hello everyone, welcome back to Sahana Kishore vlog. ನಾನು ನಿಮ್ಮ ಹತ್ರ ಯಾವಾಗಲೂ ಸ್ವಲ್ಪ ಕಮ್ಮಿ ಗ್ರಾಮಲ್ಲಿ ಮಾಡಿಸೋಂಥ ಓಲೆಗಳಾಗಿರ್ಬೋದು, ಹಾಗೆಯೇ ಸರಗಳಾಗಿರ್ಬೋದು, ಹಾಗೆಯೇ ಬಳೆಗಳಾಗಿರ್ಬೋದು, ಈ ಥರ ಒಂದು ಡಿಸೈನ್ಸ್ಗಳನ್ನ ಶೇರ್ ಮಾಡ್ತಾಯಿದ್ದೆ ನನ್ನ ಲಾಗಲ್ಲಿ. ಇವತ್ತು ಸ್ವಲ್ಪ ಜಾಸ್ತಿ ಗ್ರಾಮಲ್ಲೇ ಈ ಥರ ಒಂದು ಚೆನ್ನಾಗಿ ಕಾಣಿಸೋಂಥ ಜುಮ್ಕಿಗಳ ಡಿಸೈನ್ನ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ನಾನು ಇವಾಗ ತೋರಿಸ್ತಾರಂಥ ಎಲ್ಲ ಜುಮ್ಕಿಗಳು ಕೂಡ ಒಂದು 15-20 ಗ್ರಾಮಲ್ಲಿ ಮಾಡಿರೋಂಥ ಜುಮ್ಕಿಗಳಿವು. 11 ಗ್ರಾಮಲ್ಲೂ ಕೂಡ ಮಾಡಿದ್ದಾರೆ, 10 ಗ್ರಾಮಲ್ಲೂ ಕೂಡ ಮಾಡಿದ್ದಾರೆ. ತುಂಬ ಚೆನ್ನಾಗಿರೋಂಥ ಡಿಸೈನ್ಸ್ಗಳನ್ನ ಈ ಒಂದು ಲಾಗಲ್ಲಿ ನಾನು ಶೇರ್ ಮಾಡಿದ್ದೀನಿ ನೋಡಿ. ಈ ಒಂದು ಡಿಸೈನಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತೋ ಆ ಒಂದು ಡಿಸೈನ ನೀವು ಸ್ಕ್ರೀನ್ಶಾಟ್ ತೆಗೆದು ಮೈಸೂರಲ್ಲಿರೋಂಥ ನಂದಿ ಜ್ಯುವೆಲ್ಲರ್ಸಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಈ ಥರ ಬೇಕು ಅನ್ನೋರು ಅಲ್ಲೇ ನೀವು ಮಾಡಿಸ್ಕೋಬೋದು, ಅಥವಾ ಅವ್ರ ಹತ್ರನೇ ಈ ಥರ ರೆಡಿ ಕೂಡ ಇರುತ್ತೆ. ನೀವು ತೊಗೋತೀವಿ ಅಂದರೂ ಕೂಡ ತೊಗೋಬೋದು. ಏಕೆಂದರೆ ಇವಾಗ ಫೆಬ್ರವರಿ ಮತ್ತು ಮಾರ್ಚು ಅಂದರೆ ಇನ್ಮೇಲೆ ಒಂದು ಸ್ವಲ್ಪ ಮದುವೆಗಳ ಸೀಸನ್ನೇ ಅಲ್ವಾ. ಮದುವೆಗಳ ಟೈಮ್ಗೆ ಈ ಥರ ಒಂದು ಜುಮ್ಕಿಗಳನ್ನ ಮಾಡಿಸ್ಕೊಂಡೇ ಮಾಡಿಸ್ಕೋತಾರೆ. ಮದುವೆ ಹುಡುಗಿಗಾಗಿರ್ಬೋದು, ಇಲ್ಲ ಅಂದರೆ ಬೇರೆ ಮದುವೆಯಲ್ಲಿ ಒಂದು ಸ್ವಲ್ಪ ಈ ಥರ ಜುಮ್ಕಿಗಳನ್ನ ಹಾಕ್ಕೊಂಡು ಓಡಾಡಬೇಕು ಅಂತ ಜುಮ್ಕಿಗಳನ್ನ ಹೊಸ್ದಾಗಿ ಹೊಸ್ದಾಗಿ ಹುಡುಕ್ತಾನೆ ಇರ್ತಾರೆ, ಸರ್ಚ್ ಮಾಡ್ತಿರ್ತಾರೆ ಇವಾಗ ಈ ಒಂದು ಟೈಮಲ್ಲಿ ಅಂತೇಳಿ. ಇವತ್ತಿನ ಲಾಗಲ್ಲಿ ಜುಮ್ಕಿಗಳ ಡಿಸೈನ್ನ ತಿಳಿಸ್ಕೊಡೋಣ ಅಂತೇಳಿ ತಿಳಿಸ್ಕೊಟ್ಟಿದ್ದೀನಿ ನೋಡಿ. ತುಂಬಾ ಕಮ್ಮಿ ಗ್ರಾಮಲ್ಲಿ ಬೇಕಂದ್ರೂ ಕೂಡ ನೆಕ್ಸ್ಟ್ ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಇವಾಗಂತೂ ನಾನು ತೋರಿಸಿರೋದೆಲ್ಲ ನಿಮಗೆ 11 ಗ್ರಾಮು, 10 ಗ್ರಾಮು, 13 ಗ್ರಾಮು, ಹಾಗೆ 20ರಿಂದ 22 ಗ್ರಾಮ್ವರೆಗೂ ಕೂಡ ನಾನು ಶೇರ್ ಮಾಡಿದ್ದೀನಿ ಈ ಡಿಸೈನ್ಸ್ನ. ತುಂಬಾ ಚೆನ್ನಾಗಿದೆ. ಇವಾಗ ಟ್ರೆಂಡಿಂಗಲ್ಲಿರೋಂಥ ಡಿಸೈನ್ಸ್ ಇವು ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ನೀವು ಇದಕ್ಕೆ ಬೇಕಂದರೆ ಬೇರೆ ಬೇರೆ ಮಣಿಗಳನ್ನ ಕೊಡಿಸ್ಕೋತೀವಿ ಅಂದರೂ ಕೊಡಿಸ್ಕೋಬೋದು. ಅಂದರೆ ಅಷ್ಟೇ ಚೆನ್ನಾಗಿ ಫಿನಿಶಿಂಗ್ ಕೊಡ್ತಾರೆ ಆ ಒಂದು ಜ್ಯುವೆಲರ್ಸ್ ಅಂಗಡೀಲಿ. ನಂದಿ ಜ್ಯುವೆಲರ್ಸ್ ಅಂಥೇಳಿ ಮೈಸೂರಲ್ಲಿರೋಂಥ ಒಂದು ಶಾಪು. ಅದ್ರದ್ದೇನಾದ್ರು ಕಾಂಟ್ಯಾಕ್ಟ್ ನಂಬರ್ ಏನಾದರೂ ಬೇಕಂದರೆ ಒಂದು ಕಮೆಂಟ್ಸ್ ಹಾಕಿ ತಿಳಿಸ್ಕೊಡ್ತೀನಿ ನೋಡಿ. ಇದು ಕಾಸನ್ ಸರ ಯಾವ ರೀತಿ ಫ್ಯಾಷನ್ ಆಗಿದೆಯೋ ಅದೇ ಥರನೇ ಜುಮ್ಕಿನೂ ಕೂಡ ಮಾಡಿದ್ದಾರೆ. ಇದನ್ನು ಆ್ಯಂಟಿಕ್ ಜುಮ್ಕಿ ಅಂತ ಕೂಡ ಕರೀತಾರೆ ಅಂತ ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿದೆ. ಅದರಲ್ಲೇ ಇವಾಗ ಪ್ಲೇನಲ್ಲಿ ಮಾಡಿಸಿದ್ರೆ ಯಾವ ಥರ ಕಾಣಿಸುತ್ತೆ, ಅಥವಾ ಸ್ಟೋನ್ಸ್ಗಳನ್ನ ಉಪಯೋಗಿಸಿ ಮಾಡಿಸ್ಕೊಂಡ್ರೆ ಯಾವ ಥರ ಕಾಣಿಸುತ್ತೆ, ಗೆಜ್ಜೆಗಳನ್ನ ಅಷ್ಟೇ ಪ್ಲೇನ್ ಗೆಜ್ಜೆಗಳನ್ನ ಹಾಕ್ಸ್ಕೊಂಡ್ರೆ ಹೆಂಗೆ ಕಾಣಿಸುತ್ತೆ, ಅಥವಾ ಗ್ರೀನು ಮತ್ತು ರೆಡ್ಡು ಇಲ್ಲಾಂದರೆ ಮೆರೂನ್ ಮೂರು ಮಿಕ್ಸ್ ಮಾಡಿ ಈ ಥರ ಒಂದು ಕೆಳಗಡೆ ಗೆಜ್ಜೆಗಳನ್ನ ಹಾಕ್ಸಿದ್ರೆ ಹೆಂಗೆ ಕಾಣಿಸುತ್ತೆ ಅಂತ ನಿಮಗೆ ಗೊತ್ತಾಗಿದ್ರೆ ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ಮಾಡಿಸ್ಕೋಬೋದು. ಹಾಗೆ ನೋಡಿ, ಈ ಥರ ಒಂದು ದಪ್ಪ ದಪ್ಪ ಜುಮ್ಕಿಗಳನ್ನ ನೀವು ನೋಡಿದ್ರೆ ಇದು ಕಮ್ಮಿ ಅಂದರೂ ಒಂದು 30 ಗ್ರಾಮ್ ಇದೆಯೇನೋ ಅನ್ನೋ ಥರ ಇದೆ. ಬಟ್ ಇದೆಲ್ಲ ನಿಮಗೆ ಒಂದು 19 ಗ್ರಾಮು, 15 ಗ್ರಾಮು, 20 ಗ್ರಾಮ್ಗೆಲ್ಲ ತುಂಬ ಚೆನ್ನಾಗಾಗತ್ತೆ. ವೇರ್ ಮಾಡಿದ್ರು ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ವೇರ್ ಮಾಡಿರೋದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಅಂದರೆ ಇದು ನಿಮ್ಮ ಅಂದರೆ ಯಾವುದಾದ್ರೂ ಮದುವೆ ಹುಡುಗಿಗೇ ಮಾಡಿಸ್ಬೇಕು ಅಂದರೂ ಕೂಡ ನೀವು ಈ ಥರ ಒಂದು ಡಿಸೈನಲ್ಲಿ ಮಾಡಿಸ್ಕೋಬೋದು. 15 ಗ್ರಾಮ್ಗೆ ತುಂಬ ಚೆನ್ನಾಗಿ ಬರುತ್ತೆ. ಏಕೆಂದರೆ ಮದುವೆ ಹುಡುಗಿಗೆ ಎಲ್ಲರೂ ಕೂಡ ಓಲೆ ಕೊಡಲೇಬೇಕಲ್ವ.
ಅವಾಗ ಸ್ವಲ್ಪ ಮುತ್ತೊಂದು ಜುಮ್ಕಿ ಮಾಡಿಸ್ಕೊಡ್ತಾಯಿದ್ರು. ಇವಾಗಂತೂ ಈ ಥರ ಒಂದು ಜುಮ್ಕಿಗಳನ್ನ ಮದುವೆ ಹುಡುಗಿಗೆ ಕೊಡ್ತಾರೆ. ಅಥವಾ ಬೇರೆ ಯಾರಾದರೂ ಬೇಕಂದ್ರೂ ಕೂಡ ಮಾಡಿಸ್ಕೊಳ್ಳಿ ಅಂತ ಈ ಒಂದು ಲಾಗಲ್ಲಿ ಇದ್ರ ಡಿಸೈನ್ಸ್ನ ಶೇರ್ ಮಾಡಿದ್ದೀನಿ ನೋಡಿ. ತುಂಬ ಚೆನ್ನಾಗಿದೆ. ಇವಾಗ ಹೊಸ್ದಾಗಿ ಮಾಡಿರೋಂಥ ಡಿಸೈನ್ಸ್ಗಳಿವು. ಪಿಕಾಕ್ ಡಿಸೈನು ಹಾಗೆಯೇ ಲಕ್ಷ್ಮಿ ಡಿಸೈನ್ನ ಉಪಯೋಗಿಸ್ಕೊಂಡು ತುಂಬ ಚೆನ್ನಾಗಿರೋಂಥ ಜುಮ್ಕಿಗಳನ್ನ ಮಾಡಿದ್ದಾರೆ ನೋಡಿ. ಈ ಥರ ದಪ್ಪ ದಪ್ಪ ಜುಮ್ಕಿಗಳನ್ನ ನೀವು ಸಣ್ಣ ಇರೋರು ಕೂಡ ವೇರ್ ಮಾಡ್ಬೋದು, ಹಾಗೆ ದಪ್ಪ ಇರೋರು ಕೂಡ ವೇರ್ ಮಾಡ್ಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ತುಂಬ ಚೆನ್ನಾಗಿರೋಂಥ ಚಿನ್ನ ಆದ್ದರಿಂದ ಇದರಲ್ಲಿ ಯಾವುದೇ ರೀತಿಯಾದ ಬೇರೆ ಚಿನ್ನ ಮಿಕ್ಸ್ ಆಗಿರೋದಿಲ್ಲ. ಅದರಿಂದ ಚೆನ್ನಾಗೇ ನೀವು ಮಾಡಿಸ್ಕೋಬೋದು. ಹಾಗೆಯೇ ಇದು 916 ಹಾಲ್ಮಾರ್ಕ್ ಚಿನ್ನನೇ ಆಗಿರುತ್ತೆ. ಏಕೆಂದರೆ ನಂದಿ ಜ್ಯುವೆಲರ್ಸಲ್ಲಿ ತುಂಬ ಚೆನ್ನಾಗಿರೋಂಥ ಕಲೆಕ್ಷನ್ಸ್ ಇದೆ. ಇಯರಿಂಗ್ಸೇ ಆಗಿರ್ಬೋದು, ಸಣ್ಣ ಪುಟ್ಟ ಮಕ್ಳಿಗೆ ಬೇಕಂತ ಓಲೆ ಬೇಕಾದಂಥ ಒಂದು ಓಲೆಗಳಾಗಿರ್ಬೋದು. ನೋಡಿ, ಈ ಥರ ವೆರೈಟಿ ಆದಂಥ ಒಂದು ಡಿಸೈನ್ಸ್ಗಳನ್ನ ನಂದಿ ಜ್ಯುವೆಲರ್ಸಲ್ಲಿ ಮಾಡಿದ್ದಾರೆ. ತುಂಬ ಚೆನ್ನಾಗಿರೋಂಥ ಡಿಸೈನ್ಸ್ಗಳಿದೆ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಇದೇ ಥರ ಪ್ರತಿಯೊಂದು ಡಿಸೈನ್ಸ್ಗಳನ್ನ ನನ್ನ ಲಾಗಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಹಾಗೆ ನಾನು ಕೂಡ ಬಟ್ಟೆಗಳನ್ನ ಮತ್ತು ಆರ್ಟಿಫಿಷಿಯಲ್ಲು ಜ್ಯುವೆಲರ್ಸ್ನ ಸೇಲ್ ಮಾಡ್ತೀನಿ ಅಂತಲೂ ಕೂಡ ಹೇಳಿದ್ದೀನಿ ಆಲ್ರೆಡಿ. ಇವಾಗ ಹೊಸ್ದಾಗಿ ಯಾರಾದರೂ ನೋಡ್ತಿದ್ರೆ ಗೊತ್ತಾಗಲಿ ಅಂತ ಹೇಳ್ತಾ ಇದ್ದೀನಿ. ಆವಾಗಲೂ ಕೂಡ ಅದ್ರ ಬಗ್ಗೆ ನೀವು ಆ ಥರ ಒಂದು ಕಲೆಕ್ಷನ್ಸ್ ಕೂಡ ನನ್ನ ಲಾಗಲ್ಲಿ ನೀವು ನೋಡ್ಬೋದು. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಇವಾಗಂತೂ ಈ ಥರ ಒಂದು ದಪ್ಪ ದಪ್ಪ ಜುಮ್ಕಿ ಅಂತೂ ತುಂಬ ಟ್ರೆಂಡಿಂಗಲ್ಲಿದೆ. ಎಷ್ಟು ಚೆನ್ನಾಗಿದೆ ನೋಡಿ. ಪಿಕಾಕ್ ಡಿಸೈನ್ನ ಉಪಯೋಗಿಸ್ಕೊಂಡು ಈ ಒಂದು ಜುಮ್ಕಿನ ಮಾಡಿದ್ದಾರೆ. ಇವಾಗಂತೂ ಪಿಕಾಕ್ ಡಿಸೈನಲ್ಲೇ ತುಂಬ ಚೆನ್ನಾಗಿರೋಂಥ ಓಲೆಗಳು ಕೂಡ ಇದೆ. ಲಾಸ್ಟು ವಿಡಿಯೋದಲ್ಲಿ ಅದ್ರ ಓಲೆಗಳನ್ನೂ ಕೂಡ ಶೇರ್ ಮಾಡಿದ್ದೀನಿ, ನೋಡಿಲ್ಲ ಅನ್ನೋರು ನೋಡಿ. ಈ ರೀತಿ ಈ ಒಂದು ಲಾಗಲ್ಲಿ ನಾನು ಜುಮ್ಕಿಗಳ ಡಿಸೈನ್ನ ಶೇರ್ ಮಾಡಿದ್ದೀನಿ. ಅಂದರೆ ನೀವು 15 ಗ್ರಾಮ್ಗೆ ಏನಾದ್ರು ಮಾಡಿಸಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಎಲ್ಲ ಫಂಕ್ಷನ್ಸ್ಗೂ ಕೂಡ ವೇರ್ ಮಾಡ್ಬೋದು. ನೀವೇ ಅಲ್ಲಿ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಕಾಣಿಸ್ತಾ ಇರ್ತೀರ ನೋಡಿ. ಈ ಥರ ಒಂದು ಜುಮ್ಕಿನ ನೀವು ವೇರ್ ಮಾಡಿದರೆ ಮದುವೆ ಹುಡುಗಿಗೂ ಅಷ್ಟೇ, ಮದುವೆ ದಿನ ಹಾಕೊಡೋದಕ್ಕೆ, ಹಾಗೆ ಬೇರೆ ಯಾವುದೇ ಟೈಮಲ್ಲಿ ವೇರ್ ಮಾಡಿದ್ರೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಒಂದು 10 ಗ್ರಾಮಲ್ಲಿ ಮಾಡಿಸ್ಕೋತೀವಿ ಅಂದರೂ ಮಾಡಿಸ್ಕೋಬೋದು. ಅದು ಕೂಡ ಅಷ್ಟೇ ತುಂಬ ದಪ್ಪನೇ ಬರುತ್ತೆ. ನೀವು ಒಂದು 3 ಗ್ರಾಮಲ್ಲೂ ಕೂಡ ಜುಮ್ಕಿಗಳನ್ನ ಈ ಥರ ಒಂದು ಜುಮ್ಕಿಗಳನ್ನ ಮಾಡಿಸ್ಕೋಬೋದು. 2 ಗ್ರಾಮಲ್ಲೂ ಕೂಡ ಇವಾಗ ಬಂದಿದೆ ಹೊಸ ಡಿಸೈನ್ಸು. ಅದನ್ನು ಕೂಡ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ, ಕಮ್ಮಿ ಗ್ರಾಮಲ್ಲಿ ಈ ಥರ ಒಂದು ಜುಮ್ಕಿಗಳನ್ನ ಯಾವ ಥರ ಮಾಡಿದ್ದಾರೆ ಅಂತ. ನೀವು ಅದನ್ನೇನಾದರೂ ಬೇಕು ಅಂದರೆ ಮೈಸೂರಲ್ಲೇ ಅಶೋಕ ರೋಡಲ್ಲಿ ನಂದಿ ಜ್ಯುವೆಲ್ಲರ್ಸ್ ಅಂತ ಇದೆ. ನೀವು ಅಲ್ಲಿ ಹೋಗ್ಬಿಟ್ಟು ನೀವು ಯಾವುದು ಒಂದು ಡಿಸೈನ್ ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ತೆಗ್ದು ಹೋಗಿ ತೊಗೋಬೋದು. ಅಥವಾ ನಿಮ್ಗೆ ಇದ್ರಲ್ಲಿ ಯಾವುದಾದ್ರೂ ಇಷ್ಟ ಆಗಿನ ಸ್ಕ್ರೀನ್ಶಾಟ್ ತೆಗ್ದು ಮಾಡಿಕೊಡಿ ಅಂತ ಹೇಳಿದ್ರು ಕೂಡ ಅವ್ರು ಮಾಡಿಕೊಡ್ತಾರೆ. ಫಿನಿಶಿಂಗ್ ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ, ತುಂಬ ಚೆನ್ನಾಗಿ ಫಿನಿಶಿಂಗ್ ಕೊಡ್ತಾರೆ. ಹಾಗೆಯೇ ಒಳ್ಳೆ ಚೆನ್ನಾಗಿರೋಂಥ ಚಿನ್ನನೇ. ಅಂದರೆ ಯಾವುದೇ ಒಂದು KDM ಆ ಥರ ಏನಾದರೂ ಚಿನ್ನ ಮಿಕ್ಸ್ ಮಾಡಿರ್ತಾರೆ ಅನ್ನೋ ಭಯ ಇಲ್ಲ. ಚೆನ್ನಾಗಿರೋಂಥ ಚಿನ್ನನೇ ಅವ್ರ ಅಂಗಡೀಲಿರೋದು. ಈ ರೀತಿ ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳನ್ನ ಶೇರ್ ಮಾಡಿದ್ದೀನಿ ನೋಡಿ. ಹಾಗೆ ಹೊಸ್ದಾಗಿ ಯಾವ್ಯಾವ ಥರ ಒಂದು ಜುಮ್ಕಿ ಡಿಸೈನ್ಸ್ ಬಂದಿದೆ ಅಂತ ಸರ್ಚ್ ಮಾಡ್ತಿರ್ತಾರೆ ಅಲ್ವಾ, ಏಕೆಂದರೆ ಫಂಕ್ಷನ್ಸ್ಗಳು ಇನ್ಮೇಲೆ ಜಾಸ್ತಿನೇ ಇರುತ್ತೆ. ಫೆಬ್ರವರಿ ಹಾಗೆಯೇ ಮಾರ್ಚು ಏಪ್ರಿಲ್ಗೆಲ್ಲ ಆಲ್ಮೋಸ್ಟು ಮದುವೆ ಟೈಮ್. ಇವಾಗ ಮದುವೆಯಲ್ಲಿ ಆಲ್ಮೋಸ್ಟ್ ಈ ಥರ ಜುಮ್ಕಿಗಳನ್ನ ವೇರ್ ಮಾಡೋದಕ್ಕೆ ಹಾಗೆ ಹುಡ್ಗಿಗೆ ಮಾಡ್ಸೋದಕ್ಕೂ ಕೂಡ ಸರ್ಚ್ ಮಾಡ್ತಾ ಇರ್ತಾರೆ ಅಂತ ಈ ಒಂದು ಡಿಸೈನ್ಸ್ಗಳನ್ನ ಒಂದು ಅಂಗಡೀಲಿ ಮಾಡಿರೋಂಥ ಡಿಸೈನ್ಸ್ಗಳನ್ನ ಶೇರ್ ಮಾಡಿದ್ದೀನಿ ನೋಡಿ. ತುಂಬಾ ಚೆನ್ನಾಗಿದೆ ಈ ಥರ ಒಂದು ಡಿಸೈನ್ಸ್ ನೋಡಿ. ಈ ಒಂದು ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ಥರ ಒಂದು ತುಂಬ ಚೆನ್ನಾಗಿರೋಂಥ ಡಿಸೈನ್ಸ್ಗಳನ್ನ ಶೇರ್ ಮಾಡಿದ್ದೀನಿ ನೋಡಿ ಈ ಒಂದು ಲಾಗಲ್ಲಿ. ಈ ಒಂದು ಲಾಗ್ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ನಾನು ಡೈಲಿ ರೊಟೀನ್ ಕೂಡ ಶೇರ್ ಮಾಡ್ತಾ ಇರ್ತೀನಿ. ಹಾಗೆಯೇ ನನಗೊಂದು ಪುಟ್ಟ ಮಗು ಇದೆ, ಆ ಮಗುದು ಫುಡ್ ಬಗ್ಗೆ ಆಗಿರ್ಬೋದು ಅಥವಾ ಬೇರೆ ಏನಾದರೂ ಮಗು ಬಗ್ಗೆ ಆಗಿರ್ಬೋದು, ಅಂದರೆ ಹೊಸ್ದಾಗಿ ಏನಾದರೂ ಮಗು ಆಗಿರೋಂಥ ತಾಯಂದಿರೇನಾದರೂ ನನ್ನ ವೀಡಿಯೋನ ನೋಡ್ತಾಯಿದ್ರೆ ಆ ಒಂದು ವೀಡಿಯೋಗೂ ಕೂಡ ಸಪೋರ್ಟ್ ಮಾಡಿ. ಈ ರೀತಿ ಒಂದು ಡಿಸೈನ್ಸ್ಗಳನ್ನ ಈ ಒಂದು ಲಾಗಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇದೇ ಥರ ಪ್ರತಿಯೊಂದು ಚಿಕ್ಕದು ಓಲೆಗಳಿಂದ ಹಿಡಿದು ದೊಡ್ಡದು ಓಲೆಗಳಾಗಿರ್ಬೋದು, ಅಥವಾ ಕಮ್ಮಿ ಗ್ರಾಮಲ್ಲಿ ಮಾಡಿಸೋಂಥ ಬಳೆಗಳಾಗಿರ್ಬೋದು, ಅಥವಾ ಕಮ್ಮಿ ಗ್ರಾಮಲ್ಲಿ ಮಾಡಿಸೋಂಥ ನಕ್ಲೆಸ್ಗಳಾಗಿರ್ಬೋದು, ಕಮ್ಮಿ ಗ್ರಾಮಲ್ಲಿ ಮಾಡಿಸೋಂಥ ಲಾಂಗ್ ಸರ ಆಗಿರ್ಬೋದು, ಅಥವಾ ಈ ಥರ ಒಂದು ಹೊಸದಾಗಿ ಬಂದಿರೋಂಥ ಡಿಸೈನ್ಸ್ಗಳಾಗಿರ್ಬೋದು ಶೇರ್ ಮಾಡ್ತಾ ಹೋಗ್ತೀನಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಈ ರೀತಿ ಒಂದು ಡಿಸೈನ್ಸ್ಗಳನ್ನ ಈ ಒಂದು ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಈ ಒಂದು ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದವರು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನಿಮಗೇನಾದರೂ ಜುಮ್ಕಿ ಇಷ್ಟ ಆಗಿಲ್ಲ ಅಂದರೆ ನೋಡಿ, ಈ ಥರ ಒಂದು ಓಲೆಗಳು ಕೂಡ ಇವಾಗ ತುಂಬಾ ಚೆನ್ನಾಗಿದೆ. ಈ ಥರ ಒಂದು ಡಿಸೈನಲ್ಲಿ ಬೇಕು ಅಂದರೂ ಕೂಡ ನಂದಿ ಜ್ಯುವೆಲ್ಲರ್ಸಲ್ಲಿ ಸಿಗುತ್ತೆ. ನಂದಿ ಜ್ಯುವೆಲ್ಲರ್ಸ್ ಏನಾದರೂ ಅಡ್ರೆಸ್ ಆಗಿರ್ಬೋದು ಅಥವಾ ಕಾಂಟ್ಯಾಕ್ಟ್ ನಂಬರ್ ಬೇಕಂದ್ರೂ ಕೂಡ ಒಂದು ಕಮೆಂಟ್ಸ್ ಹಾಕಿ, ಅದರಲ್ಲಿ ತಿಳಿಸ್ಕೊಡ್ತೀನಿ. ಈ ಥರ ಒಂದು ದಪ್ಪ ದಪ್ಪ ಜುಮ್ಕಿಗಳನ್ನ ಶೇರ್ ಮಾಡಿದ್ದೀನಿ ಇವತ್ತಿನ ಲಾಗಲ್ಲಿ. ಅಂದರೆ ಒಬ್ಬೊಬ್ರು ಅನ್ಕೋತಾರೆ ತುಂಬ ದಪ್ಪ ಜುಮ್ಕಿ ಹಾಕ್ಕೊಂಡ್ರೆ ಕಿವಿ ಕಿತ್ತೋಗ್ಬಿಡುತ್ತೆ ಅಥವಾ ಕಿವಿ ನೋವು ಬರುತ್ತೆ ಅಂತ. ಬಟ್ ಈ ಥರ ಒಂದು ಜುಮ್ಕಿಗಳನ್ನೆಲ್ಲ ಆಲ್ಮೋಸ್ಟ್ ಫಂಕ್ಷನಲ್ಲೇ ವೇರ್ ಮಾಡೋದ್ರಿಂದ ಒಂದಿನ ಅಥವಾ ಎರಡು ದಿನ ವೇರ್ ಮಾಡಿದ್ರೆ ಏನೂ ಆಗೋದಿಲ್ಲ. ಹಾಗೆಯೇ ತುಂಬ ಚೆನ್ನಾಗಿ ಕೂಡ ಬಾಳಿಕೆ ಬರುತ್ತೆ ಇದು. ಆಮೇಲೆ ನೋಡೋದಕ್ಕೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಸಣ್ಣ ಇರೋರ್ಗೂ ಚೆನ್ನಾಗಿ ಕಾಣಿಸುತ್ತೆ, ದಪ್ಪ ಇರೋರ್ಗೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ ಅಂತ. ಈ ಒಂದು ಫಿನಿಶಿಂಗ್ ಎಲ್ಲ ನಂದಿ ಜ್ಯುವೆಲ್ಲರ್ಸ್ ಅವರೇ ಮಾಡಿರೋದು. ತುಂಬ ಚೆನ್ನಾಗಿ ಫಿನಿಶಿಂಗ್ ಕೊಡ್ತಾರೆ. ಹಾಗೆ ಒಳ್ಳೊಳ್ಳೆ ಡಿಸೈನ್ಸ್ಗಳನ್ನ ಮಾಡಿದ್ದಾರೆ. ನೀವು ಒಂದ್ಸಲ ವಿಸಿಟ್ ಮಾಡಿ ನೋಡಿ ಶಾಪಿಗೆ. ಹಾಗೆ ನೆಕ್ಸ್ಟ್ ಆಗಲ್ಲಿ ನೋಡಿ ಈ ಥರ ಒಂದು ಜುಮ್ಕಿಗಳ ಬಗ್ಗೆ ತಿಳಿಸ್ಕೊಡ್ತೀನಿ. Thank you.